ಗೌರಿ ಅಮ್ಮನವರಿಗೆ ನಮಸ್ಕಾರ. ನನಗೆ ಇಪ್ಪತ್ತೇಳು ವರ್ಷ. ಚರ್ಮದಲ್ಲಿ ಪ್ಯಾಚಸ್ ಆಗಿ ಅದು ಸಿಪ್ಪೆ ಥರ ಎಳೆದುಕೊಳ್ಳುತ್ತಿದೆ, ಪುಡಿ ಪುಡಿಯಾಗಿ ಉದುರುವುದಿಲ್ಲ. ಸುಮಾರು ಹತ್ತು ವರ್ಷದಿಂದ ಇದೆ. ಮೊದಲು ಬೆನ್ನಿನ ಕೆಳಭಾಗದಲ್ಲಿ ಕಾಣಿಸ್ಕೊಂಡಿತ್ತು. ಕಳೆದ ಮೂರು ವರ್ಷದಿಂದ ಅದು ಹೊಟ್ಟೆ ಮತ್ತು ಕುತ್ತಿಗೆಯವರೆಗೂ ಸ್ಪ್ರೆಡ್ ಆಗಿದೆ. ಚರ್ಮ ಸುಕ್ಕು ಬಂದ ಹಾಗೆ ಕಾಣುತ್ತದೆ. ಯಾವುದೇ ರೀತಿಯ ನವೆ, ಉರಿ, ಕೀವು, ನೋವು ಇಲ್ಲ. ಇಂಗ್ಲಿಷ್ ಮೆಡಿಸನ್, ಆಯುರ್ವೇದಿಕ್ ಮೆಡಿಸನ್ ತೆಗೆದುಕೊಂಡ್ರೂ ವಾಸಿ ಆಗ್ತಿಲ್ಲ. ಮತ್ತು ಮತ್ತಿ ತಾಳೇಶ್ವರ ದೇವಸ್ಥಾನದ ಹುತ್ತದ ಮಣ್ಣಿಗೆ ಮಣ್ಣು ಮತ್ತು ಚಕ್ಕೆ ಪುಡಿಯನ್ನು ಹಚ್ಚಿದ್ದೇವೆ. ಕುಕ್ಕೆ ಸುಬ್ರಹ್ಮಣ್ಯ ಸನ್ನಿಧಿಗೂ ಹೋಗಿ ಬಂದರೂ ಏನೂ ಪ್ರಯೋಜನ ಆಗಿಲ್ಲ. ದಯವಿಟ್ಟು ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ತಿಳಿಸಿ ಅಂತ ಫೋಟೋ ಹಾಕಿದಾರಮ್ಮ. ಥರ ಡ್ರೈನೆಸ್.
ಹ್ಮ್ ಹ್ಮ್ ಇದನ್ನು ಎರಡು ರೀತಿಯಲ್ಲಿ ಹೇಳ್ತೀನಿ.
ಹ್ಮ್.
ಒಂದು ಹೊರಭಾಗದಿಂದ ಹಚ್ಚೋದಕ್ಕೆ, ಒಂದು ಒಳಭಾಗದಲ್ಲಿ ತೆಗೆದುಕೊಳ್ಳೋದಕ್ಕೆ. ಒಳಗಡೆ ತೆಗೆದುಕೊಳ್ಳೋಕೆ ಏನು ಮಾಡಬೇಕು ಅಂದರೆ, ಕೇವಲ ಗರಿಕೆ ಹುಲ್ಲಿನ ರಸ. ನೀವೇನನ್ನೂ ಮಾಡಬೇಕಾಗೇ ಇಲ್ಲ. ಕೇವಲ ಹುಲ್ಲಿನ ಹುಲ್ಲು ತರಬೇಕು, ಚೆನ್ನಾಗಿ ಎರಡು ಸಲ ಮೂರು ಸಲ ತೊಳಿಬೇಕು. ಒಂದು ಸಲ ಸ್ವಲ್ಪ ಬೆಚ್ಚಗಿರೋ ನೀರಲ್ಲೂ ತೊಳೀರಿ. ಯಾಕೆಂದರೆ ಇದೆಲ್ಲ ತುಳಿದಾಡೋ ಓಡಾಡೋ ಅಂಥ ಜಾಗಗಳಲ್ಲಿ ಇರುವಂಥ ಸಸ್ಯ. ಇದನ್ನು ತಂದು ನೀವು ರಸವನ್ನು ಮಾಡಿ ಕುಡಿತಾ ಬನ್ನಿ, ನಿಮ್ಗೆ ಏನೇನು ಸಮಸ್ಯೆ ಇದ್ದರೂ ತನ್ನ ಪಾಡಿಗೆ ತಾನು ಹೋಗುತ್ತೆ. ಆಮೇಲೆ ಈ ಮೇಲ್ಗಡೆ ಸುಕ್ಕುಗಟ್ಟದಾಗಿರೋದು, ಉದುರ್ತಾ ಇರೋದು, ಇದಕ್ಕೆಲ್ಲ ತುಂಬ ಸಾಮಾನ್ಯವಾದ ಪರಿಹಾರ ಹೇಳ್ತೀನಿ. ಒಂದೇ ಒಂದು ಚೆನ್ನಾಗಿ ಕಳುತಿರ್ತಕ್ಕಂಥ ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ತಗೊಳ್ಳಿ. ಸಿಪ್ಪೆಯನ್ನು ಸ್ವಲ್ಪ ಮೊಸರು ಹಾಕಿ ರುಬ್ಬಿಕೊಳ್ಳಿ. ಅದನ್ನು ಒಂದು ಪೇಸ್ಟ್ ಥರ ಆಗುತ್ತೆ. ಅದನ್ನು ಆ ಭಾಗಕ್ಕೆಲ್ಲ ಹಚ್ಚಿ ಬಿಟ್ಬಿಡಿ. ಒಂದು ಹದಿನೈದು ನಿಮಿಷ ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಈ ರೀತಿ ಮಾಡ್ತಾ ಬನ್ನಿ. ಮೊದಲ ಆದ್ಯತೆ ಗರಿಕೆ ರಸ ಒಳಗೆ ತಗೊಳ್ಳೋದು. ಇದು ಎರಡನೇದು ಹೊರಗಡೆ ಆಗಲೇ ಆಗಿರುವಂಥ ಸಮಸ್ಯೆಯನ್ನು ಸರಿಪಡಿಸೋದಿಕ್ಕೆ. ಎರಡೂ ಮಾಡಬೇಕು, ಇಲ್ಲ ಅಂದರೆ ಅದು ಪೂರ್ಣ ಪ್ರಮಾಣದಲ್ಲಿ ಹೋಗೋದಿಲ್ಲ. ಪ್ರಯತ್ನ ಮಾಡಿ, ಅನುಕೂಲ ಆದರೆ ಹೇಳಿ.
Bhojana.